ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. Please ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನಿವತ್ತು ತುಂಬ ಆರೋಗ್ಯಕರವಾದ ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಪಾಪ್ಕಾರ್ನ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಪಾಪ್ಕಾರ್ನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ. ಇದಿಷ್ಟಿದ್ರೆ ಸಾಕು, ತುಂಬ ಚೆನ್ನಾಗೂ ಇರುತ್ತೆ ಮತ್ತು ಮಕ್ಕಳಿಗೆಲ್ಲ ಆರೋಗ್ಯಕ್ಕೂ ಒಳ್ಳೆಯದು. ಇದರಲ್ಲಿ ಲೋ ಫ್ಯಾಟ್ ಇರುತ್ತೆ ಮತ್ತು ಫೈಬರ್ ರಿಚ್ ಇರುತ್ತೆ. ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಸ್ವಲ್ಪ ಇದಾಗಬೇಕು. ಇದು ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಚಿಪ್ಸು ಆ ಥರ ಕೊಡ್ಸೋದಕ್ಕಿಂತ ಮಕ್ಕಳಿಗೆ ಮನೆಯಲ್ಲೇ ಈ ಥರ ಆರೋಗ್ಯಕರವಾದ ಸ್ನ್ಯಾಕ್ಸ್ ಮಾಡಿಕೊಡಿ. ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊತ ಇರಬೇಕು. ಇದಕ್ಕೆ ಕುಕ್ಕರ್ ಲಿಡ್ ಗ್ಯಾಸ್ಕೆಟ್ ತೆಗೆದು ಇಟ್ಕೊಂಡಿರ್ಬೇಕು ಸೈಡಲ್ಲಿ. ನೋಡಿ, ಒಂದೊಂದೇ ಸಿಡಿತಾ ಇದೆ. ಒಂದು ಸಿಡಿಯೋಕ್ಕೆ ಸ್ಟಾರ್ಟ್ ಆದರೆ ಆಮೇಲೆ ಎಲ್ಲನೂ ಸಿಡಿಯುತ್ತೆ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಣ. ನೋಡಿ, ಆಗಿದೆ. ಒಂದು ಕುಕ್ಕರ್ ಫುಲ್ ಆಗಿದೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬೆಣ್ಣೆ ಇದ್ದರೆ ಬೆಣ್ಣೆನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಹೆಲ್ದಿ ಸ್ನ್ಯಾಕ್ಸ್ ರೆಡಿ. ಈಗ ಅಗಸೆ ಬೀಜ, ಇದಕ್ಕೆ ಫ್ಲೇಕ್ ಸೀಡ್ಸ್ ಅಂತಲೂ ಅಂತಾರೆ. ಇದು ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಇದು ಸ್ವಲ್ಪ ಹಿಂಗೆ ಹುರಿದಿಟ್ಕೊಂಡ್ರೆ ಡೈಲಿ ಒಂದೊಂದು ಸ್ಪೂನ್ ತಿನ್ಕೊತ ಬಂದರೆ ವೆಯ್ಟ್ ಲಾಸ್ಗೂ ತುಂಬ ಒಳ್ಳೆಯದು. ಹಾಗೆ ಶುಗರ್ ಇರೋರು ಡೈಲಿ ಒಂದೊಂದು ಸ್ಪೂನ್ ತಿಂದರೆ ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಇರೆಗ್ಯುಲರ್ ಇದ್ದರೆ ಅವರು ಅಷ್ಟೇ ಡೈಲಿ ಒಂದೊಂದು ಸ್ಪೂನ್ ತಿನ್ಕೊತ ಬನ್ನಿ. ಬಿಪಿನೂ ಅಷ್ಟೇ ಕಡಿಮೆ ಮಾಡುತ್ತೆ ಇದು. ಗುಡ್ ಪ್ರೋಟೀನ್ ಇದೆ. ಈ ರೀತಿ ಹುರಿದ್ಬಿಟ್ಟು ಒಂದು ಬಾಟ್ಲಿಗೆ ಹಾಕಿಟ್ಕೊಂಡ್ರೆ ಡೈಲಿ ಒಂದೊಂದು ಸ್ಪೂನ್ ತಿಂದರೆ ಚೆನ್ನಾಗಿರುತ್ತೆ. Thank you.